ಬಂದಾಗ ಹೇಳಿದ್ರು, ನೋಡ್ರಪ್ಪ ನಿಮ್ಮ ಕಿಸೆದಾಗ ಎಷ್ಟು ರೊಕ್ಕ ಐತೆ ಅಟ್ಟೆ ಘೋಷಣೆ ಮಾಡಿ. ಅವನು ಊರ್ದೆ ಎಲ್ಲ ಮಾಡಿ ಒಂದು ದಿವಾಳಿಯಾಗಿ ಹೋಗ್ಲಾಕತ್ತಾವು. ಆ ಇದ್ರ ಸರ್ಕಾರ ಹೋಗೈತಿ, ಹಿಮಾಚಲ್ ಪ್ರದೇಶನ ದಿವಾಳಿ ಹೋಗೈತಿ, ಈ ಕರ್ನಾಟಕನು ದಿವಾಳಿಯಾಗಿ ಹೋಗ್ತದೆ. ಹರಿಯಾಣದವ್ರು ಭಾಳ ಬುದ್ಧಿವಂತರು, ಆರು ಸಾವಿರ ಕೊಡ್ತೀನಿ ಅಂದ್ರೆ ನೀವು ಎಲ್ಲಿಂದ ಕೊಡ್ತೀವಿ ಕೊಡ್ತೈತೆ ಮಕ್ಕಳೇ, ನಾವು ಬಿ ಜೆ ಪಿಗೆ ಓಟ್ ಹಾಕೋಣ. ಮೂರನೇ ಸಲನು ಬಿ ಜೆ ಪಿಗೆ ಓಟ್ ಹಾಕಿದ್ರು. ನಿಮ್ಮ ಸುದೈವ ನಿತಿನ್ ಗಡ್ಕರಿ ಅಂತ ಒಬ್ಬ ಮಂತ್ರಿ ಸಿಕ್ಕಾರ, ಎಷ್ಟು ಕೆಲಸ ಮಾಡ್ಯಾರ ಪುಣ್ಯಾತ್ಮ. ಇವತ್ತು ನಮ್ದು ಬಿಜಾಪುರ ಯತ್ನಾಳ್ ಸಂಘ ನಾನು ಕೊಟ್ಟೀನಿ, ಫೋರ್ ಲೈನ್ ಮಾಡ್ಬೇಕೇಳಿ. ನಾ ಹೇಳ್ತೇನೆ ಪಡೋಲ್ಕರ್ ಅವ್ರಿಗೆ, ಇವರು ಭಾಳ ಫಡ್ನೀಸರು ರೈಟ್ ಹ್ಯಾಂಡ್ ಅದ ಅಂತ ಹೇಳ್ತಾರೆ, ದೋಸ್ತರು ಅದ ಅಂತ ಹೇಳ್ತಾರೆ. ಸ್ವಲ್ಪ ಎರಡು ಟೈಪ್ ಇರ್ಬೇಕು ರಾಜಕಾರಣಿಗಳು. ನಂಬರ್ ಒನ್ ಜೋಡ ಭಾರಿ ದೋಸ್ತಿ ಇರಬೇಕು, ಇಲ್ಕಂಡ್ ನನ್ನಂಗೆ ತಿರ್ಸಟ್ಟಿರ್ಬೇಕು, ಅಂದ್ರೆ ಕೆಲಸ ಆಗೋದು. ಪಡೋಲ್ಕರ ಪಡೋಣ ಸೇಚ ಹಾಂ ಪಡೋಲ್ಕರ್ ನಾ ಹೋದ್ರ ನನಗೆ ಅಂಜಿ ಸಹಾಯಕ್ಕೆ ಸರಿ ಮಾಡ್ತಾರೆ ಮುಖ್ಯಮಂತ್ರಿ. ನೀವು ಎದಕ್ಕೆ ಬಂದ ಹೋ ಮಾರ, ಏನ್ರಿ ಗೌಡ್ರೆ, ಹಾಂ ಐವತ್ತು ಕೋಟಿ ರೂಪಾಯಿ ರೋಡಿ ಕೊಡ್ರಿ, ಏನ್ ಹೇಳ್ತೀರಿ? ಆಯ್ತು ಆಯ್ತು ಹೋಗಿ ಬರ್ತೀರಿ ಗೌಡ್ರಿ. ಆ ಯಡಿಯೂರಪ್ಪ ಬೊಮ್ಮಾಯಿ ನಾನು ಕಳಿಸೇ ಬಿಡ್ತೀನಿ ಹೊರಗೆ. ಆ ರೊಕ್ಕ ತರ್ತಿದ್ದೆ ಇಲ್ಲಿ ಬಿಜಾಪುರ ಇಟ್ಟು ಸುಧಾರಣೆ ಮಾಡೀನಿ ಇಟ್ಟು ಎಲ್ಲ. ಯಾಕಂದ್ರೆ ಅವ್ನು ಅಂಜಿಸ್ಕೊಂಡ್ ಬರ್ತಿದ್ದೆ. ಹಂಗೂ ಇಲ್ಲ ಹಿಂಗೂ ಇಲ್ಲ, ಅವ್ರನ್ನ ಆರಿಸಿ ಅಳಬುರ್ಕನ್ನ ಆರಿಸಿ ಕಳಿಸಿದ್ರೆ ನಮಸ್ಕಾರ ಸಾಯ್ ಕ್ಯಾಯ್ ಕಾಯ್ ಪಾಜೆ ಅವ್ರು ಅನ್ನೋದು. ನಾ ನನಗೆ ಹಂಗೆ ಯಾರು ಯಡಿಯೂರಪ್ಪ ಏ ಚಂದಾಗಿ ಮಾತಾಡು, ಮಾಡ್ತೀಯ ಇಲ್ಲ ಏನು ನಿನ್ನ ಕುರ್ಚಿದಿಂದ ಇಳಿಸ್ಲ, ಆಯ್ತಪ್ಪ ಹಾಳಾಗಿ ಹೋಗು. ಏ ಆ ಯತ್ನಾಳ್ ಕೆಲಸ ಮಾಡಿ ಕಳ್ಸ್ರಿ. ಹಿಂಗಾಗಿ ನಾನು ಭಾಳ ತನ ಮುಖ್ಯಮಂತ್ರಿ ಬಲ್ಲಿ ನಮ್ಮ ಅಭಯ್ ಕೇಳ್ರಿ, ಅಭಯ್ ಅಂತೂ ನಾವು ಇಟ್ಟು ರೊಕ್ಕ ತಂದ ನಮ್ಗಿಂತ ಭಾಳ ಚಾಲಕ ಅದ. ಒಂದು ಸಾವಿರಾರು ಕೋಟಿ ರೂಪಾಯಿ ತಂದ, ನಾ ಏನೂ ಇಲ್ಲ ನಮ್ಮ ಬಿಜಾಪುರ ಧೂಳ ಹೊಲಸ, ರೋಡ್ ಇಲ್ಲ, ಡ್ರೈನೇಜು, ಅಂಜಿಸಿ ರೊಕ್ಕ ತೊಗೊಂಬಂದಿ. ಈಗ ನಿತಿನ್ ಗಡ್ಕರಿ ಅವ್ರಿಗೆ ಹೇಳೀನಿ, ಬಿಜಾಪುರ ಯತ್ನಾಳ್ ಬಿಜಾಪುರ ಕುಟುಂಬ ಮಂದಿ ಭಾಳ ಪಾದಯಾತ್ರೆಗಳು, ಅದೊಂದು ಫೋರ್ ಲೈನ್ ನಾ ಪ್ರಯತ್ನ ಮಾಡಕತ್ತೀನಿ. ಪಡವಲ್ಕರ್ ಅವ್ರಿಗೂ ಯತ್ನಾಳ್ ಬಾರ್ಡರ್ನಿಂದ ಅವ್ರು ಮಾಡಲಿ. ಅಲ್ಲಿ ನಮ್ಮ ಎಂ ಬಿ ಪಾಟೀಲ್ ಬಂದಾರಲ್ಲ ಇವತ್ತಿನ ದಿವಸ, ಅವ್ರು ಬರೀ ಭಾಷಣ ಮಾಡ್ತಾರೆ, ಅವ್ರು ಅವ್ರ ಮತಕ್ಷೇತ್ರ ಬರೀ ಹೇಳ್ತಾರ ಅವ್ರು ಹಂಗೆ. ಪಾಪ ನೀರಾವರಿ ಒಂದು ಬಿಟ್ಟರೆ ಮತ್ತೇನು ಏನೂ ಮಾಡ್ಲಿಲ್ಲ ಅವ್ರು. ಮೊನ್ನೆ ಹೇಳಿದವ್ರು ಎಂ ಬಿ ಪಾಟೀಲ್ರಿಗೆ, ಏನ್ರಿ ಬರೀ ಭಾಷಣ ಹೊಡಿಲಕತ್ತೀರಿ ನೀವು ಇವತ್ತಿನ ದಿವಸ, ಇವತ್ತಿನ ದಿವಸ ಮುಂದೆ ನಾಳೆ ದಿವಸ ಏನೈತಿ ಹೇಳ್ರಿ, ಇವತ್ತಿನ ಬಿಡ್ರಿ. ಅವ್ರು ಹೋದ್ ಸಲ ಅದು ಯಾರನ್ನೂ ಆರ್ಸ್ಕಂದ್ರಿ ಇಲ್ಲಿ ಕಾಂಗ್ರೆಸ್, ನಮ್ಮ ಲಕ್ಷ್ಮಣ ಸವದಿ ಅಂತೂ ಅದೇನು ನೋಡಬಾರ್ದು ಅವಾಗ. ಈಗ ಹೋಗಿ ಕಾಂಗ್ರೆಸ್ನಾಗ ಸೇರ್ಬಿಟ್ರು. ಏನೂ ಇಲ್ಲ, ಬರೀ ಎಮ್ ಎಲ್ ಎ ಸುಮ್ಮ. ನಾನು ಇನ್ನ ಮಂತ್ರಿ ಮಾಡ್ತಾರ ತತ್ತಾರ, ಮಾ ಮಂತ್ರಿ ಮಾಡೋದು ಆಗೋದಿಲ್ಲ, ವಾಕಿಂಗ್ ಮಾಡ್ತೀವಿ ನಾವು ಎಲ್ಲರೂ ಕೂಡ ಅಲ್ಲಿ ವಿಧಾನಸೌಧ ಸುತ್ತಮುತ್ತ.
ಆ ಕೇಳಿದ ಲಕ್ಷ್ಮಣ ಸರ್, ಇಲ್ಲಿ ಮಂತ್ರಿ ಯಾವ ಮಾಡ್ತಾರೆ ಮಾಡೋದಿದ್ದೀರಿ ಗೌಡ್ರ, ಹೊರಗೆ ಮತ್ತು bjp ಗೆ ಅಲ್ಲೇನು ಮಾಡ್ತೀನಿ ನೋಡ್ತೇನೆ ರೀ. ಒಂದು ಆರು ತಿಂಗಳ ದೇಶ ಆಗ್ಲಿಕ್ಕಂದ್ರೆ ನಿಮ್ಮ ಕಡೆನೇ ಬರ್ತೀನಿ ರೀ. ಮತ್ತೇನೇ ಅಲ್ಲಪ್ಪ, ನನ್ನ ಮಂತ್ರಿ ಮಾಡಬಾರ್ದಂತ ಯಡಿಯೂರಪ್ಪ ನೀನು ಉಪಮುಖ್ಯಮಂತ್ರಿ ಮಾಡ್ದ. ಯತ್ನಾಳ್ ಮಾಡಿದ್ರೆ ನನ್ನ ಮಗ ಮುಂದೆ ಭವಿಷ್ಯ ಕೆಡ್ತೈತೆ ನೀನು ಮಾಡ್ದ, ನೀನೇ ಕೈ ಕೊಟ್ಟು ಹೋದಲ್ಲ ಮಾರಾಯ. ಇಲ್ರಿ, ಅವ್ನು ಮುಂದೆ ಮಾಡಲಿಲ್ಲ, ಮತ್ತೆ ಮುಂದೆ ಹೆಂಗೆ ಮಾಡ್ತಾರೆ ಮತ್ತೆ ನಿನ್ನ? ನೀ ಕಾಂಗ್ರೆಸ್ನಾಗ ಒಂದು ಕಾಲು ಇಟ್ಟಿ ಅಂತ ಗುರ್ತಾಗಿತ್ತು. ಅದಕ್ಕೆ ಬಂಧುಗಳೇ, ಈ ಚುನಾವಣೆ ಯಾವಾಗಲೂ ನಾ ಹೇಳಿದಾರೆ ಒಂದು ಮಾತು, ಸ್ಟ್ರಾಂಗ್ ಲೀಡರ್ ಬೇಕು. ಇಲ್ಲಿ ಯಾವುದೋ ಒಂದು ಹೇಳಕತ್ತಿದ್ರು ನಮ್ಮ ಗಾಡ್ಯಾಗ ಬರಕ್ಕೆ ನಮ್ಮ ನಮ್ಮ ಗಾಡ್ಯಾಗ ಒಂದಿಬ್ರು ಈ ಭಾಗದವ್ರು ಬಂದಿದ್ರು. ಅವ್ರು ಹೇಳಿದ್ರು, ಇಲ್ಲಿ ಒಂದು ಯಾವುದೋ ಕೆನಾಲ್ ಒಡೆದ ನೀರು ಕೊಡ್ಸ್ಯಾರ ಪಡೋಳ್ಕರ್, ಹೌದಾ? ಹಾಂ, ನಾನು ಹಂಗೆ ಮಾಡೀನಿ ಬಿಜಾಪುರ್ನಾಗ. ಒಂದು ದೊಡ್ಡ ಕೆನಾಲ್ ಹೋಗ್ತಿತ್ತು, ಬಬಲೇಶ್ವರ ಅಂತ ಒಂದು ಸಿಂದಗಿ ತಾಲೂಕದಾಗ ಊರಿತ್ತು. ಒಟ್ಟೆ ನೂರು ಮೀಟರ್ದಾಗ ಹೋದ್ರೆ ಒಂದು ದೊಡ್ಡ ಕೆರೆ, ಒಂದು ನಾಲ್ಕೈದು ನೂರು ಎಕರೆದು. ಪಾಪ ಅಲ್ಲಿ ಅವ್ರು ಬಂದೇ ಬರೋರು, ನಾನು ಬಲ್ಲಿ ಅದೊಂದು ಮಾಡಿಸ್ಕೊಂಡು, ನಾ ಎಂ ಪಿ ಇದ್ದೆ ಅವಾಗ. ಹೋಗಿ ನಿಂತು ಅದನ್ನು ರಾತ್ರಿ ಒಂದು ಎಲ್ಲ ರೈತರಿಗೆ ಹೇಳಿದೆ, ಡೀಸೆಲ್ ರೊಕ್ಕ ನಾ ಕೊಡ್ತೀನಿ, ನಿಮ್ಮ ಟ್ಯಾಕ್ಟರ್ ನಿಮ್ಮ ಜೆ ಸಿ ಬಿ ತೊಗೊಂಡು ಬರ್ರಿ, ಬೆಳತನ ಒಡೆದು ಒಂದು ಕೆನಾಲ್ ಮಾಡಿ ತೊಗೊಂಡ್ಬಿಟ್ಟಿವಿ. ಇಡೀ ಆ ಊರೇ ಉದ್ಧಾರ ಆಗಿಬಿಡ್ತದೆ. ಬಬಲೇಶ್ವರ ದೂರ ಐತೆ, ಹೋಗಿ ಬೇಕಾದ್ರೆ ಕೇಳ್ರಿ. ಹಿಂಗೆ ಧೈರ್ಯ ಮಾಡಿ ಕೆಲಸ ಮಾಡೋರು ಬೇಕು. ಒಂದು ಕೇಸ್ ಹಾಕ್ತಾರೆ, ಏನು ಕೇಸ್ ಗಂಡ ಮಗಂದು ಭಾಳ ಅದಾವ, ದಿನ ಒಂದು ಕೇಸ್ ಹಾಕ್ತಾರೆ ಅಲ್ಲಿ ಕರ್ನಾಟಕದಾಗ. ಹೇಳ್ಬಿಟ್ಟಾರೆ ಸಿದ್ದರಾಮಯ್ಯ, ಅವ್ ಯತ್ನಾಳ್ ಎಲ್ಲಿ ಭಾಷಣ ಮಾಡ್ತಾವ ಒಂದು ಕೇಸ್. ಮೂವತ್ತೆಂಟು, ನಿನ್ನೆಯ ಸುದ್ದಿ ಪ್ರಕಾರ ಮೂವತ್ತೊಂಬತ್ತನೇದು ಬಿದ್ದೈತಂತೆ. ಮೊನ್ನೆ ಸಿಗ್ಗಾಂವ್ಗೆ ಹೋಗಿದ್ದೆ ನಮ್ಮ ಬೊಮ್ಮಾಯಿ ಎಲೆಕ್ಷನ್, ಅಲ್ಲಿ ಟಿಕ್ಯಾಡಿ ಕೇಸ್ ಹಾಕತ್ತೇಳಿ ಕೇಸ್ ಹಾಕ್ತಾರ. ಸುಪ್ ನಮ್ಮ ಹೈಕೋರ್ಟ್ನಾಗ ಹೋಗೋಣ ಅನ್ನೋದು ಅಷ್ಟೇ ಆಯ್ತು. ಒಂದು ದಿ ಒಂದು ಸಲ ಅಂದ್ರೆ ಒಂದು ದಿವಸ ಎಲ್ಲ ಟಿ ವಿ ಒಳಗೆ ಹೊಡೆದ್ರು, ಯತ್ನಾಳ್ ಬಂಧನ ಸಾಧ್ಯತೆ, ಸಾಯಂಕಾಲವರೆಗೆ ಯತ್ನಾಳ್ಗೆ ಜೈಲಿಗೆ ಕಳಿಸೋ ಸಾಧ್ಯತೆ. ಅದು ಬೇಲ್ ಸಿಕ್ಕೈತೆ ಎಲ್ಲ. ನಾವು ಇಲ್ಲಿ ಯಾಕೆ ಹುಡುಕ್ಲಕತ್ತಿರೋ, ನಿಮ್ಗೇನು ರೊಕ್ಕ ಭಾಳ ಕೊಟ್ಟಾನೆ ಏನಂತ. ಏ ಇಲ್ರಿ, ನಿಮ್ಮನ್ನ ಅರೆಸ್ಟ್ ಮಾಡ್ತಾನೆ. ನನ್ನೇನು ಅರೆಸ್ಟ್ ಮಾಡ್ತಾನೆ? ನಾ ಅರೆಸ್ಟ್ ಮಾಡೋರು ಹುಟ್ಟಿಲ್ಲ. ಹೆಂಗೆ ಬಾಳಾ ಸಾಹೇಬ್ ಠಾಕ್ರೆನ ಅರೆಸ್ಟ್ ಮಾಡೋದು ಹುಟ್ಟಲಿಲ್ಲ, ಹಂಗ ಈ ಕರ್ನಾಟಕದಾಗ. ಯಾಕಂದ್ರೆ ಗಟ್ಟಿಯಾಗಿ ನಾವು ಮಾತಾಡ್ತೀವಿ, ಯಾರ್ದು ತಪ್ಪಿದ್ರು ಏಕ್ ಬಾರ್ ದೋ ತುಕಡ. ಹಿಂದೆ ಮಾತಾಡೋದು, ನಾಟಕ ಮಾಡೋದು, ಕಾಲು ಹಿಡಿದು ಅಪ್ಪ ಅನ್ನೋದು, ಅಪ್ಪಾಜಿ ಅನ್ನೋದು, ನೋ, ಯಾರಿಗೂ ಅಪ್ಪಾಜಿ ಅನ್ನೋದಿಲ್ಲ. ನಾವು ಅವ ಏನಾರ ಅಪ್ಪ ಅವರು ತಂದಿದ್ದಂದ್ರೆ ಸಿದ್ದೇಶ್ವರ ಅಪ್ಪರು ಬಿಟ್ರೆ ಯಾರಿಗೂ ಅಪ್ಪಾಜಿ ಅನ್ನೋದಿಲ್ಲ. ಬಂಧುಗಳೇ, ಅದಕ್ಕೆ ನೀವು ಸ್ವಾಭಿಮಾನದಿಂದ ಇವತ್ತು ಒಳ್ಳೆ ಸರ್ಕಾರ ಕರ್ನಾ ಮಹಾರಾಷ್ಟ್ರದಾಗ ಬೇಕು. ಇವತ್ತಿನಿಂದ ಚೇಂಜ್ ಆಗ್ಬೇಕು ಹವಾ ಆಗ್ತೈತೆ. ಎಲ್ಲ ಜಾತಿ ಬಿಟ್ಟು ಮಾಡ್ತೀರ, ಎಲ್ಲಾರು ಒಂದಾಗ್ತೀರ. ಹಿಂಗೆ ಆರ್ಸಿ ಬರೋಕೆ ಪಡವಳ್ಕರು ಹೈಯೆಸ್ಟ್ ಲೀಡ್ ಆರ್ಸಿ ಬಂದ್ರ ಮುಂದೆ ನನಗೆ ಮಹಾರಾಷ್ಟ್ರದಾಗ ಬರ್ಲಕ್ ಬಿಡ್ತಾರೆ.
ಇಲ್ಕಂದ್ರೆ ಮ್ಯಾಗಿನವರು ಭಾಳ ಜಬರ್ದಸ್ತಿ ಮ್ಯಾಗ ಕೊಟ್ಟು ಕಳ್ಸ್ಯಾರ ಇಲ್ಲಿ. ನನಗೊಂದು ಹದಿನೈದು ದಿವಸದಿಂದ ಬರ್ಬೇಕಂತ ಪಾಪ ಇಲ್ಲೆಲ್ಲ ಸಂಘದವ್ರೆಲ್ಲ ದಿನ ಬಂದು ಕುಂಡಿರ್ತಿದ್ರು ಮನ್ಯಾಗ. ನಾ ಹೇಳ್ದೆ, ದಿಲ್ಲಿದಿಂದ ಫರ್ಮಾನ್ ಬರ್ತಾನೆ, ನಾ ಹೊರಗೆ ಬರೋ ಮಗ ಅಲ್ಲ, ನಾ ಯಾರು ಉಳ್ಕಿದವ್ ನಂಗೆ ಬಂದು ಎಲ್ಲರೇ ಕತ್ಲಾಗ ಮಾತಾಡಿ ಹೋಗು ಮಗ ಅಲ್ಲ, ಓಪನ್ನೇ ಹೊಡೆದು ಹೋಗವ, ಬಂದ್ರೆ ಬಂದಿತ್ತು ಹೋದ್ರೆ ಹೋಗಿತ್ತು, ಬಂದೇ ಬರ್ತೈತಿ. ಮತ್ತೆ ಜತ್ ಫಿಕ್ಸ್ ಆಯ್ತು bjp ದು, ಭಾಜಪಾ ಪಡೋಳ್ಕರ್ ಗ್ಯಾರಂಟಿ. ಅದಕ್ಕೆ ಬಂಧುಗಳೇ, ನಾ ಅಟ್ಟೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋತೀನಿ. ಲಿಂಗಾಯತರಿಗೆ ಅನ್ಯಾಯ ಆಗೈತೆ ಅಂತೇಳಿ ಜತ್ ತಾಲೂಕದಾಗ ಕೂಗೈತಲ್ಲ, ನಾನು ಅಭಯ್ ಪಾಟೀಲ್ ರಿನಾಗಿ ಮಾತಾಡ್ಕೊಂಡಿದ್ದೆ, ಪಡೋಲಕರ್ ಕಿವ್ಯಾಗ ಹೇಳೀವಿ, ನಿಮ್ದು ಎಮ್ ಎಲ್ ಸಿ ಖಾಲಿ ಆದ ಮ್ಯಾಗ ಈ ಭಾಗದವ್ರು ಒಬ್ಬರಿಗೆ ಲಿಂಗಾಯತರಿಗೆ ಎಮ್ ಎಲ್ ಸಿ ಮಾಡಬೇಕು, ಮಾಡಲಿಲ್ಲ ಅಂದ್ರೆ ಪಡೋಲ್ಕರ್ ಮನೆ ಮುಂದೆ ನಾನು ಅಭಯ್ ಪಾಟೀಲ್ ಬಂದು ಉಪವಾಸ ಕುಂಡ್ರೋ ಅವರು. ಹೌದು, ಲಿಂಗಾಯತರು ಓಟ್ ಬೇಕು, ಅವ್ರಿಗೇನು ಮಾಡೋದಿಲ್ಲ ಅಂದ್ರೆ ಹೆಂಗ್ರಿ ಮಾಡೋದು? ನಮ್ದೇನೈತಿ, ನಮ್ಮ ಸಮುದಾಯ, ದಲಿತ ಸಮುದಾಯ, ಮರಾಠ ಸಮುದಾಯ ಎಲ್ಲ ನಾವು ಒಂದಾಗಿ, ಯಾಕಂದ್ರೆ ಮರಾಠ ಸಮಾಜ ಬಿಜಾಪುರ್ನಾಗ ಒಂದು ಇಪ್ಪತ್ತು ಸಾವಿರ ಓಟ್ ಅದಾವ, ಎಲ್ಲ ನನಗೆ ಓಟ್ ಹಾಕ್ತಾರ. ಮೊನ್ನೆ ನಿಮ್ಮ ನಾವು ಇಲ್ಲಿಯವ್ರು ಬಂದಿದ್ರು, ನಾವೊಂದು ಭೂಮಿ ಪೂಜೆ ಮಾಡಕ್ ಹೊಂಟಿದ್ದೆ ಒಂದು ಮರಾಠ ಮರಾಠ ಸಮುದಾಯದ ಶಿವಾಜಿ ಮಹಾರಾಜರ ಮೂರ್ತಿ ನಾನೇ ಕೂಡ್ಸಿ ನಾವು ಬಿಜಾಪುರ್ನಾಗ, ಲಾಲ್ ಕೃಷ್ಣ ಅದ್ವಾನಿ ಅವ್ರ ಕರ್ಕೊಂಡು ಬಂದು ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರು, ಶಾಹು ಮಹಾರಾಜರ ಹೆಸರಲ್ಲೇ ರೋಡು, ಜೀಜಾ ಮಾತಾ ಹೆಸರಲ್ಲೇ ರೋಡು, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವ್ರ ಮಾರ್ಗ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗ, ಬಾಬು ಜಗಜೀವನ್ ರಾಮ್ ಮಾರ್ಗ, ಸರ್ದಾರ್ ವಲ್ಲಭಾಯ್ ಪಟೇಲ್ ಮಾರ್ಗ, ಮಹಾತ್ಮ ಬಸವೇಶ್ವರ ಮಾರ್ಗ, ಛತ್ರಪತಿ ಶಿವಾಜಿ ಮಹಾರಾಜರ ಮಾರ್ಗ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಮಾರ್ಗ, ಭಗತ್ ಸಿಂಗ್ ಮಾರ್ಗ, ಚಂದ್ರಶೇಖರ್ ಆಜಾದ್ ಮಾರ್ಗ ಬಿಜಾಪುರ್ನಾಗ ಮಾಡಿದ್ದು ನಾನು. ನನ್ನ ಅವಧಿಯೊಳಗೆ ಎಲ್ಲಾನು ಜ್ಯೋತಿಬಾ ಫುಲೆ ಮಾರ್ಗ, ಅದೇ ರೀತಿ ಎಲ್ಲ ಸಮುದಾಯ ತಗೊಂಡು ಹೋಗ್ತಾ ಇರುವಂಥ ಕಾಲದಲ್ಲಿ ನೀವು ಸಹ ಇಲ್ಲಿ ನಮ್ಮ ಅಭ್ಯರ್ಥಿಯನ್ನ ಹೆಚ್ಚಿನ ಮತದಿಂದ ಆಚೆ ಕಳಿಸ್ರಿ. ಮತ್ತು ಮಹಾರಾಷ್ಟ್ರದಾಗ ನಮ್ಮದೇ ಸರ್ಕಾರ ಆಗೋದು, ಹತ್ತಿಪ್ಪತ್ತು ಕಡಿಮೆ ಬಿದ್ದರು ನಾವು ತರ್ತೀವಿ, ಹೆಂಗಾರ ಮಾಡಿ ತರ್ತೀವಿ. ಸರ್ಕಾರ ನಮ್ಮದೇ, ನಿರ್ಧಾರ ಪಕ್ಕ, ಕಮಲಾವರ ಸಿಕ್ಕ. ನೀವು ಮಾಡ್ರಿ ಸರ್ಕಾರ bjp ದ ಬರೋದು ಕರ್ನಾಟಕ, ಇದು ಮಹಾರಾಷ್ಟ್ರದಾಗ, ಕರ್ನಾಟಕದಾಗ ಇನ್ನೊಂದು ವರ್ಷನಾಗ ಹೋಗ್ತೈತೆ ಅದು. ಅಲ್ಲಿ ಮತ್ತೆ bjp ಬರೋದು ನಾವೇ, ಅಲ್ಲಿ ನಾವೇ ಇರ್ತೀವಿ. ಕರ್ನಾಟಕ, ಮಹಾರಾಷ್ಟ್ರ ಇವೆಲ್ಲ ಅಣ್ಣ ತಮ್ಮದಂಗೆ ಕನ್ನಡ, ಮರಾಠಿ, ಕೆಲವೊಂದು ಮಂದಿ ಉದ್ಯೋಗ ಐತೆ ಅವ್ರದ್ದು, ಬಿಸ್ನೆಸ್ ಐತೆ ಅದು. ಸುಮ್ಮ ಸುಮ್ಮನೆ ನೋಡ್ರಿ, ನಮ್ಮ ಹಿಂದಿ ಬೋರ್ಡ್ ಇದ್ರೆ ಅದನ್ನ ಬಳಸತ್ತಾರ. ಅದೇ ಮತ್ತೊಂದು ಇದು ಇದ್ರು ಕೊಯ್ಕ್ ಅನ್ನೋದಿಲ್ಲ, ಮತ್ತೊಂದು ಭಾಷೆ ಗುರ್ತೈತಲ್ಲ ನೀವು, ಅದು ಬರೆದ್ರೆ ಕೊಯ್ಕ್ ಅನ್ನೋದಿಲ್ಲ ಮಕ್ಕಳು. ಈಗ ನೋಡಿ ರೈತರು ಹೊಲ ಹೊಂಟೈತಿ ಏಕ್ ಲಾಖ ಗ್ಯಾರ ಹಜಾರ್ ಅಂತ ಹೇಳಿ ಹೇಳಿದ್ರು. ಈಗ ನಮ್ಮ ಕರ್ನಾಟಕದಾಗ ತೀನ್ ಲಾಖ ವಕಫ್ ಆಗ್ಲಕತ್ತೈತಿ. ಬಿಜಾಪುರ ನಮ್ಮ ಜಿಲ್ಲಾದಾಗ ಸೋಳ ಹಜಾರ್ ಎಕರ್ ಗುಡಿ ಗುಂಡಾರ್ ಸಹಿತ ವಕಫತ್ ಬಂದಾವ. ಯಾವ ಕನ್ನಡ ಹೋರಾಟಗಾರರು ಹೊರಗೆ ಬಂದಿಲ್ಲ ನನ್ನ ಮಕ್ಕಳು. ಆರಾಮ್ ಕೂತಾರ ಬಿರಿಯಾನಿ ತಿನ್ಕೋತಾನೆ ಜೋಡ. ಇಲ್ಲಿ ಹೆಂಗೆ ಆಗ್ಬೇಕಿಲ್ಲಿ? ಅದಕ್ಕೆ ಬಂಧುಗಳೇ, ಇವ್ರು ಏನು ತಲೆಯಾಗ ಇಟ್ಕೊಂಡಾರ ನಿಮ್ಮ ಅವ್ರು ಇಲ್ಲಿ ಜತ್ನಾಗ, ಇದನ್ನ ಮೀರಿ ಓಟ್ ಹಾಕ್ರಿ. ಮುಂದಿನ ಸಲ ಅವ್ರು ಓಟ್ ಬೇಡಾಕ ಬರೋ ಪ್ರಶ್ನೆ ಏನಿಲ್ಲ. ನಾನು ಹೆಂಗೆ ಬಿಜಾಪುರ್ನಾಗ ಐತಲ್ಲ ಹಂಗ ಯಾಕಂದ್ರೆ ಓಟ್ ಹಾಕ್ರಿ ಎಲ್ಲರೂ ಕೂಡಿ. ಬೋಲೋ ಭಾರತ್ ಮಾತಾ ಕಿ ಜೈ, ಶ್ರೀರಾಮ್. ಎಲ್ಲರೂ ಓಟ್ ಹಾಕ್ತೀರಾ? ಧನ್ಯವಾದಗಳು.